ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಿರೇಮಗಳೂರು ಗ್ರಾಮದ ವೀರಾಚಾರ್ ಅವರ ಮನೆಯಲ್ಲಿ ಗಣೇಶ ಚತುರ್ಥಿಯಂದು ಗೌರಮ್ಮನನ್ನ ಪ್ರತಿಷ್ಠಾಪಿಸಲಾಗಿದ್ದು, ವಿಶೇಷ ಅಲಂಕಾರ ಮಾಡುವುದರ ಮೂಲಕ ಪೂಜೆ ಸಲ್ಲಿಸಿ ಮಹಾ ಮಂಗಳಾರತಿ ಮಾಡಿ ಗೌರಿ ಗಣೇಶ ಹಬ್ಬವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಿದರು. ಹಬ್ಬದ ಅಂಗವಾಗಿ ಮನೆಗಳನ್ನು ತಳಿರು ತೋರಣಗಳಿಂದ ಸಿಂಗರಿಸಿ ಗೌರಿಯನ್ನು ಪ್ರತಿಷ್ಠಾಪಿಸಿ ಭಕ್ತಿಯಿಂದ ಗೌರಿಯನ್ನ ಪೂಜಿಸಿ ಪ್ರಾರ್ಥಿಸಿದರು.
ಲಕ್ಷ್ಮೀದೇವಿ ನಡೆಮುಡಿಯಾಸುವೆ, ನಡೆದು ಬಾಮ ಲಕ್ಷ್ಮೀದೇವಿ ನಡೆಮುಡಿಯಾಸುವೆ, ನಡೆಮುಡಿಯಾಸಿ ನಿನ್ನ ಚರಣ ಕಮಲ ಕೆರಗುವೆ, ನಡೆಮುಡಿಯಾಸಿ ನಿನ್ನ ಚರಣ ಕಮಲ ಕೆರಗುವೆ, ನಡೆದು ಬಾಮ ಲಕ್ಷ್ಮೀದೇವಿ ನಡೆಮುಡಿಯಾಸುವೆ.
ಇದು ನಮ್ಮ ಪೂರ್ವಿಕರ ಕಾಲದಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದ್ದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಮನೆಯಲ್ಲಿ ಗೌರಮ್ಮನನ್ನ ಪ್ರತಿಷ್ಠಾಪಿಸಿದ್ದು ದಿನಕ್ಕೊಂದು ಅಲಂಕಾರ ಮಾಡಲಾಗುತ್ತಿದ್ದು, ಇಂದು ದೇವರಿಗೆ ಬಳೆಯಿಂದಲೇ ಅಲಂಕಾರ ಮಾಡಲಾಗಿದೆ ಎಂದು veerachar ಅವರು ಹೇಳಿದರು.
ಅಂತ ಹಿರೇಮಗಳೂರು ನಮ್ಮ ನಮ್ಮನೇಲೇ ಕೂರಿಸೋದು ಗೌರಮ್ಮನ. ಪ್ರತಿ ವರ್ಷ ಪ್ರತಿಷ್ಠಾಪನೆ ಮಾಡ್ತೀವಿ. ಆದಿಂದ ನಡ್ಕೊಂಡು ನಡ್ಕೊಂಡು ಬಂದಿದ್ದೀವಿ. ಪ್ರತಿ ವರ್ಷ ಒಂದೊಂದು ಅಲಂಕಾರ ಇರುತ್ತೆ.
ನೂರಾರು ವರ್ಷದಿಂದ ಗೌರಿ ಕೂರ್ಸ್ಕೊಂಬಂದಿರೋದು ನಮ್ಮಪ್ಪ ನಮ್ಮ ಅಜ್ಜನ ಕಾಲದಿಂದ. ಅದೀಗ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಡು ಹೋಗ್ತಾ ಇದ್ವಿ. ಇನ್ನು ಒಂಬತ್ತು ದಿವಸ ಇಟ್ಕೊಂಡಿದ್ವಿ ಪೂಜೆ. ಭಾನುವಾರಕ್ಕೆ ವಿಸರ್ಜನೆ ಮಾಡ್ತೀವಿ. ಅಲಂಕಾರ, ಹೂವಿನ ಅಲಂಕಾರ, ಹಣ್ಣಿನ ಅಲಂಕಾರ, ಹೂವಿನ ಅಲಂಕಾರ, ಪ್ರತಿಯೊಂದು ಅಲಂಕಾರದಲ್ಲಿ ಒಂದೊಂದು ದಿವಸ ಒಂದೊಂದು ಥರ ಅಲಂಕಾರ ಇರುತ್ತೆ. ಅದೀಗ ಜನರ ಸೇವೆಯಿಂದ ಒಬ್ಬೊಬ್ಬರು ಬಂದು ಮಾಡ್ತಾರೆ.
ನಾವು ನಮ್ಮ ಅಜ್ಜನ ಕಾಲದಿಂದ ಇಟ್ಕೊಂಡಿದ್ದೀವಿ, ಇಲ್ಲವರು ಮಾಡ್ಕೊಂಡಿದ್ದೀವಿ. ಇನ್ನು ಮುಂದಕ್ಕೆ ಹಿಂಗೆ ಮಾಡಬೇಕು ಅಂತ.
ಶೇಖರ್ ಅಂತ ಹಿರೇಮಗಳೂರು ಗ್ರಾಮ. ನಾವು ನಮ್ಮ ಅಜ್ಜರ ಕಾಲದಿಂದ ಗೌರಿ ಕೂರ್ಸ್ಕೊಂಡು ಬಂದಿರೋದು. ನಮ್ಮ ಅಜ್ಜರ ಆದ್ಮೇಲೆ ನಮ್ಮ ಅಪ್ಪಾರು ಕೂರಿಸಿದ್ರು, ನಮ್ಮ ಅಪ್ಪಾರ ಆದ್ಮೇಲೆ ನಾವು ಕೂರಿಸ್ತಿದ್ವಿ. ಈಗ ನಾವು ಒಂದು ವರ್ಷ ನಾವು, ಒಂದು ವರ್ಷ ನಮ್ಮ ದೊಡ್ಡಪ್ಪಾರು ಮಾಡೋದು. ಡೈಲಿ ಒಂದೊಂದು ಅಲಂಕಾರ ಮಾಡ್ತಾಯಿದ್ವಿ. ಅದು ಐದು ದಿನ ಇಡ್ತೀವಿ. ಶನಿವಾರ ಸಂಜೆ ಮಂಗಳವಾರ ಮಂಡಲಕ್ಕಿ ಹಾಕ್ಬಿಟ್ಟು ಭಾನುವಾರ ಬೆಳಿಗ್ಗೆ ವಿಸರ್ಜನೆ ಮಾಡ್ತೀವಿ.
ನಮ್ಮ ಮಾವ ನಮ್ಮ ಅತ್ತೆ ಕಾಲದಿಂದಲೂ ನಡೆಸ್ಕೊ ಬಂದಿರೋದು. ಈಗ ನಾನು ದೊಡ್ಡ ಸೊಸೆ ಮನೆಗೆ, ಆದ್ದರಿಂದ ನಮ್ಮ ಮನೆಯವರೆಲ್ಲರೂ ಇದೇ ಕಾರ್ಯಕ್ರಮ ನಡೆಸ್ಕೊಂಡು ಹೋಗ್ತಿದ್ದಾರೆ. ನಮ್ಮನೆಯವರಿಂದ ಆರು ಜನ ಗಂಡು ಮಕ್ಕಳು, ನಾವು ಆರು ಜನ ಸೊಸೆಯರಿದ್ದೀವಿ. ಆರು ಜನಕ್ಕೂ ಮಕ್ಕಳಿದ್ದಾರೆ. ಹೀಗಾಗಿ ನಾವು ಮೊಮ್ಮಕ್ಕಳು, ಮರಿ ಮಕ್ಕಳು ಎಲ್ಲರೂ ಇದ್ದಾರೆ. ಆವಾಗಿಂದಲೂ ಇದನ್ನು ಬಳೆ ಅಲಂಕಾರ, ಹೂವಿನ ಅಲಂಕಾರ, ಹಣ್ಣಿನ ಅಲಂಕಾರ ಮತ್ತು ಪ್ರತಿಯೊಂದು ಅಲಂಕಾರನೂ ಮಾಡ್ತೀವಿ.
ತರಕಾರಿ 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 ತರಕಾರಿ.
ಹಂಗಾಗಿ ನಾವು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತಾಯಿದ್ದೀವಿ.